Hi, hello, welcome back to our YouTube channel. ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ದೇವಿ ಕುಂದಿರಿಸ್ತೀವಿ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಮಾಡಬೇಕಲ್ಲ, ರೆಡಿ ಮಾಡ್ತಾ ಇದ್ದೆ. ಹಾಗೆ ಅದರ ಜೊತೆ ದೀಪ ಹಾಕೋ ಪದ್ಧತಿನೂ ಇದೆ, ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಿನ್ನೆ ಹೋಗಿ ಹೊಸ ಪಣತಿ, ಪಣತಿ ಅಂತಾರೆ ನಮ್ಮ ಕಡೆ, ಅದನ್ನೆಲ್ಲ ತಂದಿಟ್ಕೊಂಡು ರೆಡಿ ಮಾಡಿಕೊಂಡು ಅದಕ್ಕೆಲ್ಲ ಬತ್ತೆ ಹೊಸ್ತು ಎಣ್ಣೆ ಹಾಕ್ಕೊಂಡು ರೆಡಿ ಇಟ್ಕೊಂಡು ಆಮೇಲೆ ಪೂಜೆ ಮಾಡಿಬಿಟ್ಟು ನಂತರ ದೀಪ ಹಚ್ತೀವಿ. ಮತ್ತು ಕೊಡ ತುಂಬ್ಕೊಂಡು ಬರಬೇಕಲ್ಲ, ಅದಕ್ಕೆ ಹಾಲು ತುಪ್ಪ ಹಾಕ್ಕೊಂಡು ತೊಗೊಂಡು ಹೊಂಟಿದ್ದೀನಿ. ಇಲ್ಲ ಮನೆ ಹತ್ರ ನೆಲ್ಲಿ ಇದೆ, ಅದರಲ್ಲೇ ನೀರು ತುಂಬ್ಕೊಂಡು ಬರ್ತೀವಿ. ಕತ್ಲ ಬೇರೆ ಐತಿ, ಬೆಳಗ್ಗೆ 4, 4:30 ಆಗಿದೆಲ್ಲ ಇವಾಗಿನ್ನು, ಹಾಗಾಗಿ ಕತ್ಲ ಇದೆ. ತುಂಬ್ಕೊಂಡು ಬಂದು ಬರಿಗಾಲಲ್ಲಿ ಹೋಗಿರ್ತೀವಲ್ಲ, ಹಾಗಾಗಿ ನೀರು ಹಾಕ್ತಾರೆ. ನೀರು ಕಾಲು ತೊಳ್ಕೊಂಡು ಒಳಗಡೆ ಹೋಗಿ ಆ ದೇವಿನ ಕೊಡನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಆ ದೇವಿ ಕೊಡೋಕ್ಕೆ ಸೀರೆ ಉಡಿಸ್ಬೇಕು, ಕಂಕಣ ಕಟ್ಟಬೇಕು. ಕಂಕಣ ಅದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೆಡಿ ಮಾಡಿಕೊಂಡು ಸೀರೆ ಉಡ್ಸೋಕ್ಕೆಲ್ಲ ರೆಡಿ ಒಬ್ಬಳೇ ಇರೋದ್ರಿಂದ ತುಂಬ ಕಷ್ಟ ಆಗ್ತಾಯಿದೆ. ಅದರಲ್ಲೂ ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ದೇವಿ ಕೊಡ ಸೀರೆ ಉಡಿಸ್ಬಿಟ್ಟು ರೆಡಿ ಮಾಡಿ ಎಲ್ಲ ಕಂಕಣ ಎಲ್ಲ ಹನಗೋಲು ಎಲ್ಲ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ರೆಡಿ ಮಾಡಿಕೊಂಡು ಇದನ್ನು ಪೂಜೆ ನಮ್ಮ ಮನೆಯವ್ರು ಮಾಡ್ತಾರೆ. ಇಷ್ಟೆಲ್ಲ ರೆಡಿ ಮಾಡಿಕೊಟ್ಟು ಅವರೇ ಪೂಜೆ ಮಾಡ್ತಾರೆ. ನೆಕ್ಸ್ಟ್ ಇನ್ನು ಪೂಜೆ ಮಾಡ್ತಾಯಿದ್ದಾರೆ. ಇದು ಮತ್ತೆ ದೀಪನೂ ಪೂಜೆ ಮಾಡಿಕೊಂಡು ಅದಾದಮೇಲೆ ದೀಪ ಮುಡಿಸ್ತಾರೆ. ಮೊದಲು ಈ ದೀಪ ಹಾಕೋ ಪಣತಿನ ಮೊದಲು ಪೂಜೆ ಮಾಡ್ಕೋಬೇಕು. ಪೂಜೆ ಮಾಡಿಕೊಂಡು ಆಮೇಲೆ ಅದನ್ನು ಮುಡಿಸ್ಬೇಕು. ಯಾವ ರೀತಿ ಅಂತಂದರೆ ದೀಪದಿಂದ ದೀಪ ಹಚ್ಚಬೇಕು, ಕಡ್ಡಿಯಿಂದ ಈ ಥರ ಎಲ್ಲ ಹಚ್ಚೋಂಗಿಲ್ಲ. ಅದು ಇನ್ನು ಕೆಲವೊಂದು ಮನೆಯಲ್ಲಿ ದೀಪ ಹಾಕೋ ಪದ್ಧತಿ ಅಂತಂದರೆ ಸ್ವಾಮಿಯವ್ರನ್ನ ಕರೆಸ್ತಾರೆ. ಅವ್ರ ಮನೆಗೆ ಯಾರು ಇರ್ತಾರಲ್ಲ, ಆ ಸ್ವಾಮಿಯವ್ರನ್ನ ಕರೆಸ್ಬಿಟ್ಟು ಅವ್ರ ಕಡೆಯಿಂದ ಎಲ್ಲ ಇದು ಮಾಡ್ಕೊಂಡು ದೀಪ ಹಾಕಿಸ್ತಾರೆ. ಇದು ನಮ್ಮ ಮನೇಲಿ ಆ ಥರ ಏನಿಲ್ಲ, ನಾವೇ ಇದು ಮಾಡ್ತೀವಿ. ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ದೀಪ ಮುಡಿಸಿದ್ರು. ಪೂಜೆ ಎಲ್ಲ ಆದ ತಕ್ಷಣ ನೆಕ್ಸ್ಟು ದೇವಿ ಪುಸ್ತಕ, ದೇವಿ ಬುಕ್ಕನ್ನು ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮಾಡಿಕೊಂಡು ನೆಕ್ಸ್ಟು ದೇವಿ ಪುರಾಣ ಸ್ಟಾರ್ಟ್ ಮಾಡ್ತಾರೆ. ಹೀಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಪೂಜೆ ಮಾಡಿಬಿಟ್ಟು ಅದು 18 ಅಧ್ಯಾಯ ಇರುತ್ತೆ. ಬೆಳಗ್ಗೆ ಒಂದು ಅಧ್ಯಾಯ, ಸಂಜೆ ಒಂದು ಅಧ್ಯಾಯ, ಈ ಥರ. ಮತ್ತು 18, 9 ದಿನ ಎರಡೆರಡು ಅಧ್ಯಾಯ ಅಂತಂದು 9 ದಿನಕ್ಕೆ ಮುಗಿಸ್ತಾರೆ ಬುಕ್ ಪೂರ್ತಿ. ಮುಗಿಸ್ಬಿಟ್ಟು ದಿನ ಬೆಳಗ್ಗೆ ಹೀಗೆ ಪೂಜೆ, ಬೆಳಗ್ಗೆ ಮತ್ತು ಸಾಯಂಕಾಲ ಸ್ನಾನ ಮಾಡಿಕೊಂಡು ಮಡಿಯಿಂದ ಮಾಡಬೇಕು. ನೆಕ್ಸ್ಟ್ ದೇವಿ ಪುರಾಣ ಅಧ್ಯಾಯ 1ನ್ನು ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಂಕಲ ಭಿಕ್ಷ ಭೀಷ್ಟವ ನಿರುತವಿವಾ ಯೋಧ್ಯಪುರವನು ಪೊರೆವ ವರಚಿದಾನಂದ ಗುರು ಮಾಳ್ಕೆ ಮಗೆ ಮಂಗಳವ. ಯೋಗಿಯೋಳ ಶಿವಾನಂದ ರಾಜ ಯೋಗಿ ಜ್ಞಾನಿಗೆ ಪಾತ್ರನಾಗಿಹ ಯೋಗಿ ಯಾರನೆ ತುಂಗಭದ್ರಾ ತೀರದಲ್ಲಿ ಮೆರೆವ ಯೋಗಿ ವರಹನಿ ನಿರುತ ಯೋಗ್ಯದಿ ಯೋಗಿಗಳ ದಾತರ ರಾಜ ಯೋಗ ಕೊಂಡನು ವರಚಿದಾನಂದಾಖ್ಯ ಗುರುವರ.
ಅಧ್ಯಾಯ ಓದೋದು ಮುಗಿದ ತಕ್ಷಣ ದೇವಿ ಬುಕ್ಕನ್ನು ಮತ್ತು ಓಪನ್ ಮಾಡಿ ಇಟ್ಕೊಂಡು ದೇವರಿಗೆಲ್ಲ ನೈವೇದ್ಯ ಮಾಡ್ತಾಯಿದ್ದಾರೆ. ಹೀಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ 9 ದಿನವೂ ಇದೇ ರೀತಿ ಪೂಜೆ ಮಾಡ್ತಾರೆ. ಇದು ಇವತ್ತಿನ ನಮ್ಮನೆಯ ಪೂಜೆ. ನಿಮಗೆಲ್ಲರಿಗೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ತಪ್ಪದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Thank you.